ಹಾಸನದ ಸಕಲೇಶಪುರದಲ್ಲಿ ಭಾರೀ ಮಳೆಯಾಗ್ತಾ ಇದೆ. ಮಳೆ ಅಬ್ಬರಕ್ಕೆ ಐತಿಹಾಸಿಕ ಹಿನ್ನೆಲೆಯುಳ್ಳ ಮಂಜರಾಬಾದ್ ಕೋಟೆಯ ಒಂದು ಗೋಡೆ ಕುಸಿದಿದೆ. ಕೋಟೆಯ ಒಳಭಾಗದ ಸೈನಿಕರು ವಿಶ್ರಾಂತಿ ಪಡೆಯುತ್ತಿದ್ದ ಭಾಗ ಎಂದು ಹೇಳಲಾಗುವ ಪ್ರದೇಶವು ಕುಸಿದು ಬಿದ್ದಿದೆ. ಪ್ರವಾಸಿಗರ ಆಕರ್ಷಣೆಯ ಕೇಂದ್ರವಾಗಿರುವ ಈ ಮಂಜರಾಬಾದ್ ಕೋಟೆಯನ್ನ 1792ರಲ್ಲಿ ಟಿಪ್ಪು ಸುಲ್ತಾನ ನಿರ್ಮಿಸಿದ್ರು. ನಕ್ಷತ್ರಾಕಾರದ ಬೃಹತ್ ಕೋಟೆಯು ಸಮುದ್ರ ಮಟ್ಟದಿಂದ 988 ಮೀಟರ್ ಎತ್ತರದಲ್ಲಿದ್ದು ಪ್ರವಾಸಿಗರ ಆಕರ್ಷಣೆಯ ಕೇಂದ್ರವಾಗಿದೆ.
ಯಾವಾಗ ಬಿದಂಗಿಲ್ಲ ಇದು. ಯಾವಾಗ ಬಿದಂಗಿಲ್ಲ ಇದು.
ವಿಜಯನಗರದ ಹರಪನಹಳ್ಳಿ ತಾಲೂಕಿನಲ್ಲಿ ಅಧಿಕಾರಿಗಳು ಏಕಾಏಕಿ ನುಗ್ಗಿ 30ಕ್ಕೂ ಹೆಚ್ಚು ಎಕರೆ ಹೊಲದಲ್ಲಿ ಬೆಳೆದಿದ್ದಂತಹ ಮೆಕ್ಕೆಜೋಳ ನಾಶ ಮಾಡಿದ್ದಾರೆ. ಅಕ್ರಮ ಅರಣ್ಯ ಒತ್ತುವರಿ ಆರೋಪ ಹಿನ್ನೆಲೆಯಲ್ಲಿ ಜೆಸಿಬಿಯಿಂದ ಬೆಳೆ ನಾಶ ಮಾಡಿದ್ದಾರೆ. ಸರ್ವೆ ನಂಬರ್ 31 ಮತ್ತು 386ರಲ್ಲಿ ಬೆಳೆದಂತಹ ಮೆಕ್ಕೆಜೋಳ ನಾಶ ಮಾಡಲಾಗಿದೆ. ರೈತರ ಪಟ್ಟಂತಹ ಸಾಗುವಳಿ ಪತ್ರ ಆರ್ಟಿಸಿ ಹೊಂದಿದ್ರೂ ಕೂಡ ಅಧಿಕಾರಿಗಳು ದೌರ್ಜನ್ಯ ನಡೆಸಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ.
ಕಾರ್ಯಕ್ರಮಕ್ಕೆ ಅನುಮತಿ ಪಡೆದಿಲ್ಲ ಎಂದು ಪಟ್ಟಣ ಪಂಚಾಯತ್ ಅಧ್ಯಕ್ಷ ಹಾಗೂ ಸಹೋದರರು ಹಲ್ಲೆ ಮಾಡಿದ್ದಾರಂತೆ. ದಾವಣಗೆರೆಯ ಜಗಳೂರು ಪಟ್ಟಣದ ಬಯಲು ರಂಗಮಂದಿರದಲ್ಲಿ ಹಲ್ಲೆ ಮಾಡಲಾಗಿದೆ. ಪಟ್ಟಣ ಪಂಚಾಯತಿ ಅಧ್ಯಕ್ಷ ನವೀನ್ ಕುಮಾರ್ ಹಾಗೂ ಆತನ ಸಹೋದರ ಸುನಿಲ್ ನಾಯ್ಕ್ ವಿವಿಧ ಸಂಘಟನೆಯ ಮುಖಂಡರ ಮೇಲೆ ಹಲ್ಲೆ ಮಾಡಿದ್ದಾರೆಂದು ಆರೋಪಿಸಿದ್ದಾರೆ. ಬಯಲು ರಂಗಮಂದಿರ ಬಳಕೆಗೆ ಜಗಳೂರು ಶಾಸಕ ಬಿ ದೇವೇಂದ್ರಪ್ಪರಿಂದ ಆಯೋಜಕರು ಅನುಮತಿಯನ್ನ ಪಡೆದಿದ್ರು. ಆದರೆ ಕಾರ್ಯಕ್ರಮ ನಡೆಯುವ ವೇಳೆ ಇವರಿಬ್ಬರೂ ಬಂದು ನಮ್ಮ ಅನುಮತಿ ಪಡೆಯದೆ ಸಭೆ ಮಾಡ್ತಿದ್ದೀರಾ ಎಂದು ದಾಂಧಲೆ ಮಾಡಿದ್ದಾರಂತೆ. ಜಗಳೂರು ಠಾಣೆಯಲ್ಲಿ ಎರಡೂ ಕಡೆಯಿಂದ ದೂರು ದಾಖಲಾಗಿದೆ.
ಬೇಕೇ ಬೇಕು. ನಾವು ಪೊಲೀಸ್ ಇಲಾಖೆಗೆ ಇನ್ನೊಂದು ಮಾತು ಹೇಳ್ತಾ ಇದೀವಿ, ನೀವು ಒಬ್ಬೊಬ್ರು ಎಲ್ಲಾರು ಸಿಗ್ರಿ, ಒಬ್ಬೊಬ್ರು ಬರ್ರಿ ಅಂತಕ್ಕಂಥ ಬೆದರಿಕೆ ಹಾಕಿದ್ರೆ ನಮಗೆ ಬೆದರಿಕೆ ಇದೆ. ನಾವು ಕೆಲವೊಬ್ರು ಅನಾರೋಗ್ಯದಿಂದ ನರಳ್ತಾ ಇದೀವಿ.
ನಮ್ಮ ಬೆದರಿಕೆ ಐತೆ. ಹುಡುಗನ
ಏನಾದ್ರು ತೊಂದ್ರೆ ಆಯ್ತು ಅಂದ್ರೆ ಅವರೇ ಕಾರಣ ಇರುತ್ತೆ.
ದಯ ಮಾಡಕ್ ಬರ್ತಾನೆ.
ನೋಡ್ರಿ, ಒಳಗೆ ಕುರ್ಚಿ ತಗೊಂಡು ನೋಡ್ರಿ ಆ ಹುಡುಗಿಗೆ. ಬೇಕೇ ಬೇಕು. ನಾವು ಪೊಲೀಸ್ ಇಲಾಖೆ ಇನ್ನೊಂದು ಮಾತು ಹೇಳ್ತಾ ಇದೀವಿ, ನೀವು ಒಬ್ಬೊಬ್ರು ಎಲ್ಲಾರು ಸಿಗ್ರಿ, ಒಬ್ಬೊಬ್ರು ಬರ್ರಿ ಅಂತಕ್ಕಂಥ ಬೆದರಿಕೆ ಹಾಕಿದ್ರೆ ನಮಗೆ ಬೆದರಿಕೆ ಇದೆ. ನಾವು
ತನ್ನ ತಂಗಿಯ ಫೋಟೋ ಇನ್ಸ್ಟಾಗ್ರಾಂನಲ್ಲಿ ಹಾಕಿದ್ದಕ್ಕೆ ಯುವಕನ ಮೇಲೆ ಮನಸೋ ಇಚ್ಛೆ ಹಲ್ಲೆ ಮಾಡಲಾಗಿದೆ. ಬಳ್ಳಾರಿಯ ಕೌಲ್ ಬಜಾರ್ನ ಐಟಿಐ ಕಾಲೇಜು ಮೈದಾನಕ್ಕೆ ಕರೆತಂದು ಯುವಕರ ಗ್ಯಾಂಗ್ ಹಲ್ಲೆ ನಡೆಸಿದೆ. ಯುವಕ ದೊಡ್ಡ ಬಸವನ ಮೇಲೆ ಶಶಿಕುಮಾರ್ ಎಂಬಾತನ ಗ್ಯಾಂಗ್ ಮಾರಣಾಂತಿಕ ಹಲ್ಲೆ ನಡೆಸಿದ್ದಲ್ಲದೆ ಬಿಲ್ಡಪ್ ಕೊಡಲು ಹಲ್ಲೆ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಪಾಪಿಗಳು ಶೇರ್ ಮಾಡಿಕೊಂಡಿದ್ದಾರೆ. ಇದೀಗ ಎಲ್ಲ ಆರೋಪಿಗಳನ್ನ ಪೊಲೀಸರು ಬಂಧಿಸಿ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಸಾಗರದ ತಾಯಿ ಮಗು ಆಸ್ಪತ್ರೆಯಲ್ಲಿ ಜನರೇಟರ್ ಕಳುವಾಗಿದ್ದು ಕಳ್ಳತನಕ್ಕೆ ಆರೋಗ್ಯ ಇಲಾಖೆಯ ನೌಕರನೇ ಸಾಥ್ ನೀಡಿದ್ದಾನೆ. ಸಾಗರ ಟೌನ್ ಪೊಲೀಸರು ನೌಕರ ಸೇರಿದಂತೆ ಮೂವರನ್ನ ಇದೀಗ ಬಂಧಿಸಲಾಗಿದೆ. ಸೂಪರಿಂಟೆಂಡೆಂಟ್ ಸುನಿಲ್ ಶರಣ್ ಹಾಗೂ ಸುರೇಂದ್ರ ಬಂಧಿತ ಆರೋಪಿಗಳು ಆಸ್ಪತ್ರೆಯ ಆವರಣದಲ್ಲಿದ್ದಂತಹ 65 ಕೆವಿ ಹಳೆಯ ಜನರೇಟರ್ ಕದ್ದು ಸಾಗಿಸಿದ್ದಾರೆ. ಇನ್ನು ಕೂಡಲೇ ಆಡಳಿತ ಅಧಿಕಾರಿ ದೂರು ನೀಡಿದ್ರು. ತನಿಖೆ ನಡೆಸಿದಂತಹ ಪೊಲೀಸರು ಆರೋಪಿಗಳನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ.
ಬೆಂಗಳೂರಿನ ಜೆಸಿ ರಸ್ತೆಯಲ್ಲಿ ಕಳ್ಳರ ಹಾವಳಿ ಮಿತಿಮೀರಿದೆ. ಈ ಕದೀಮ ಮಠ ಮಠ ಮಧ್ಯಾಹ್ನವೇ ಬೈಕ್ನಲ್ಲಿ ಇಟ್ಟಿದ್ದ ಟರ್ಬೋ ಮೋಟಾರ್ ಕಳವು ಮಾಡಿದ್ದಾನೆ. ಡೆಲಿವರಿ ಬಾಯ್ ಮೂತ್ರ ವಿಸರ್ಜನೆಗೆ ಹೋಗಿ ಬರುವಷ್ಟರಲ್ಲಿ ಕಳ್ಳತನ ಮಾಡಲಾಗಿದೆ. ಟೋಪಿ ಹಾಕೊಂಡು ಬಂದವನು 28,000 ಮೋಟಾರ್ ಅನ್ನ ದೋಚಿ ಎಸ್ಕೇಪ್ ಆಗಿದ್ದಾನೆ. ಕಲಾಸಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಡೆಲಿವರಿ ಬಾಯ್ ದೂರು ಕೊಟ್ಟಿದ್ದಾನೆ.
ಗ್ಯಾರಂಟಿಯಿಂದ ಅಭಿವೃದ್ಧಿ ಕೆಲಸಕ್ಕೆ ಹಣದ ಕೊರತೆಯಾಗಿದೆ ಎಂಬ ಆರೋಪಕ್ಕೆ ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ತಿರುಗೇಟನ್ನ ನೀಡಿದ್ದಾರೆ. ಬಾಗಲಕೋಟೆಯಲ್ಲಿ ಮಾತನಾಡಿದಂತಹ ಅವರು, ರಾಜ್ಯದಲ್ಲಿ ಲಂಚಾವತಾರ ನಿಂದ್ರೆ ಎಲ್ಲದಕ್ಕೂ ಕೂಡ ಹಣವಿದೆ, ಸರಿಯಾಗಿ ಆಡಳಿತ ಮಾಡಿದರೆ ಎಲ್ಲದಕ್ಕೂ ಕೂಡ ಹಣ ಇರುತ್ತೆ ಅಂತ ವಾಗ್ದಾಳಿ ಮಾಡಿದ್ದಾರೆ.
ಸಂಪನ್ಮೂಲದ ಕೊರತೆ ಅನೇಕ ತೆರಿಗೆಗಳನ್ನ, ವ್ಯಾಟ್ ಇರ್ಬೋದು, GST ಇರ್ಬೋದು, ಅದನ್ನೆಲ್ಲ ವಸೂಲಿ ಸರಿಯಾಗಿ ಮಾಡಿದ್ರೆ ಎಲ್ಲದಕ್ಕೂ ಹಣ ಇದೆ. ಹಣ ಇಲ್ಲದಂತೆ ನಾನು ಹಣಕಾಸಿನ ಮಂತ್ರಿಯಾಗಿ ಕೆಲಸ ಮಾಡಿದ್ದೆ. ಸರಿಯಾದಂಥ ಆಡಳಿತ ಮಾಡಿದ್ರೆ ಪರಿಣಾಮಕಾರಿಯಾಗಿ ತೆರಿಗೆ ಕಾನೂನುಗಳನ್ನು ಅನುಷ್ಠಾನ ಮಾಡಿದ್ರೆ ಎಲ್ಲದಕ್ಕೂ ಹಣ ಇದೆ. ನಾನು ಹೇಳುದು, ನಾನು ಇದನ್ನು ಒಪ್ಪುವುದಿಲ್ಲ, ಹಣಕ್ಕೆ ಹಣ ಇಲ್ಲ, ಕೊರತೆ ಇದೆ, ಯಾವುದಕ್ಕೂ ಕೊರತೆ ಇರುವುದಿಲ್ಲ. ಎಲ್ಲ ಕಾರ್ಯಕ್ರಮಗಳು ಹಣ ಇದೆ. ನಾನು MLA ಇದು ಹಣಕಾಸಿನ ಮಂತ್ರಿ ಆಗುವ ರೀತಿಯಲ್ಲಿ ಎಲ್ಲ ಇರ್ತದೆ. ನಿಮಗೆ ಖರ್ಚು ಮಾಡ್ತೀರಾ, ಹಣ ಇದೆ. ಖರ್ಚು ಮಾಡದವರಿಗೆ ಹಣ ಇಲ್ಲ. ಲಂಚ ಮಾಡುವವರಿಗೆ ಈ ಲಂಚದ್ದು ಎಷ್ಟು ಕೊರತೆ ಆಗ್ತಾ ಇದೆ, ಅದನ್ನೆಲ್ಲ ನಿಲ್ಲಿಸಿಬಿಟ್ರೆ ಎಲ್ಲದಕ್ಕೂ ಹಣ ಇದೆ, ಸಂಪನ್ಮೂಲ ಇದೆ. ಈ ರೀತಿ ಆಡಳಿತ ಮಾಡಲಿಕ್ಕೆ ಕಲಿಬೇಕು. ಸಂಪನ್ಮೂಲದ ಕೊರತೆ ಅನೇಕ.
ಕಾಂಗ್ರೆಸ್ ವಿರುದ್ಧ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಪಕ್ಷ ದೇಶದ ಹಿತ ಮರೆತು ಪಾಕಿಸ್ತಾನವನ್ನ ಸಾಫ್ಟ್ ಆಗಿ ನೋಡ್ತಿದೆ. ಮಾಲೆಗಾಂವ್ ಸ್ಫೋಟ ಪ್ರಕರಣದಲ್ಲಿ ಹಿಂದೂಗಳನ್ನ ಟೆರರ್ ಅಂತ ಕರೆದಿದ್ರು ಎಂದು ವಾಗ್ದಾಳಿ ನಡೆಸಿದ್ದಾರೆ.
ಚಿದಂಬರಂ ಅವರು, ಆನಂತರ ದಿಗ್ವಿಜಯ್ ಸಿಂಗ್ ಅವರು, ದಿಗ್ವಿಜಯ್ ಸಿಂಗ್ ಅಂತೂ ಮುಂದೆ ಸಬ್ಸಿಕ್ವೆಂಟ್ ಆಗಿ ಬಾಂಬೆ ಬ್ಲಾಸ್ಟ್ RSS ಮಾಡ್ಯಾರ ಅಂತ ಹೇಳ್ಬಿಟ್ಟು ಇವರ ಎಲ್ಲ ಹೇಳಿಕೆಗಳನ್ನ ಪಾಕಿಸ್ತಾನದಲ್ಲಿ ಸಂಭ್ರಮಿಸಿದರು. ಈಗೂ ಸಹಿತ ಚಿದಂಬರಂ ಹೇಳಿಕೆಯನ್ನ ಪಾಕಿಸ್ತಾನದಲ್ಲಿ ಸಂಭ್ರಮಿಸಿದರು. ದೇಶದಲ್ಲಿ ಹೀರೋ ಆಗೋದು ಬಿಟ್ಟು ಪಾಕಿಸ್ತಾನದಲ್ಲಿ ಹೀರೋ ಆಗ್ಲಿಕ್ಕೆ ಹೊರಟಿದ್ದಾರೆ. ಇದು ಎಂಥ ದುರಂತ ಇದು. ಯೋಗಿ ಆದಿತ್ಯನಾಥ್, ನರೇಂದ್ರ ಮೋದಿ ಇವ್ರನ್ನೆಲ್ಲ ಸಿಗಿಸೋ ಪ್ರಯತ್ನ ಮಾಡಿದ ಅಂತ ಹೇಳಿ ಈಗ ಇವತ್ತು ಮತ್ತೊಂದು ವರದಿ ಬಂದಿದೆ.
ನಾಳೆ ಬೆಂಗಳೂರಿನಲ್ಲಿ ಕೇಂದ್ರ ಪಕ್ಷ ನಾಯಕ ರಾಹುಲ್ ಗಾಂಧಿ ಪಾದಯಾತ್ರೆಯನ್ನು ನಡೆಸಲಿದ್ದಾರೆ. ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮತಗಳ್ಳತನ ಆರೋಪವನ್ನು ಮಾಡಲಾಗಿದ್ದು, ಹಲವು ಕ್ಷೇತ್ರಗಳಲ್ಲಿ ಇದೇ ರೀತಿಯಾಗಿದೆ ಅಂತ ಕಾಂಗ್ರೆಸ್ನ ಆರೋಪಿಸಿ ಪ್ರತಿಭಟನೆ ನಡೆಸ್ತಾ ಇದೆ. ಮೌರ್ಯ ಸರ್ಕಲ್ನಿಂದ ಅರ್ಧ ಕಿಲೋಮೀಟರ್ ಪಾದಯಾತ್ರೆಯನ್ನು ನಡೆಸಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನಾ ಸಮಾವೇಶವನ್ನು ನಡೆಸಿ ಬಳಿಕ ನಿಯೋಗದ ಮೂಲಕ ಚುನಾವಣಾ ಆಯೋಗಕ್ಕೆ ದೂರು ನೀಡಲು ಕಾಂಗ್ರೆಸ್ ತೀರ್ಮಾನಿಸಿದೆ. ಆದರೆ ನಾಳೆ ಪಾದಯಾತ್ರೆ ಇರೋದ್ರಿಂದ ಫ್ರೀಡಂ ಪಾರ್ಕ್ ಆವರಣದಲ್ಲಿದ್ದ ಮರಗಳನ್ನ ಕಡಿಯಲಾಗ್ತಾ ಇದ್ದು, ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್ಕಾರದ ವಿರುದ್ಧ ಸಾರಿಗೆ ನೌಕರರು ಸಿಡಿದೆದ್ದಿದ್ದಾರೆ. ನಾಳೆ ಸಾರಿಗೆ ನೌಕರರ ಮುಷ್ಕರ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇದರಿಂದ ಹಬ್ಬಗಳಿಗೆ ಊರಿಗೆ ಹೋಗುವವರಿಗೆ ತೊಂದರೆ ಆಗುತ್ತೆ. ಇಂದು ಸಂಜೆ ಸಾರಿಗೆ ಸಂಘಗಳ ನಾಯಕರ ಸಭೆ ನಡೆಯಲಿದ್ದು, ನಾಳೆ ಸಾರಿಗೆ ನೌಕರರ ಜೊತೆ ಸಿಎಂ ಮೀಟಿಂಗ್ ಇದ್ದು, ಸಭೆಯಲ್ಲಿ ಬೇಡಿಕೆ ಈಡೇರಿಸದಿದ್ರೆ ಸಾರಿಗೆ ಬಂದ್ ಗ್ಯಾರಂಟಿ. 2024ರಿಂದ ಜಾರಿಗೆ ಬರುವಂತೆ ವೇತನ ಪರಿಷ್ಕರಣೆ, 38 ತಿಂಗಳ ವೇತನ ಹಿಂಬಾಕಿಯನ್ನ ಪಾವತಿಸಲು ಆಗ್ರಹ ಮಾಡಿದ್ದು, ಇದು ಈಡೇರದೇ ಇದ್ರೆ ನಾಳೆ ರಸ್ತೆಗೆ ಬಸ್ ಇಳಿಯೋದು ಡೌಟ್ ಎನ್ನಲಾಗುತ್ತಿದೆ.
ರಾಜ್ಯ ಸರ್ಕಾರದ ವಿರುದ್ಧ ಮತ್ತೊಂದು ಸುತ್ತಿನ ಸಮರಕ್ಕೆ ಸಾರಿಗೆ ನೌಕರರು ಇದೀಗ ಸಜ್ಜಾಗಿದ್ದಾರೆ. ತಮ್ಮ ಬೇಡಿಕೆಗಳನ್ನ ಈಡೇರಿಸದಿದ್ರೆ ನಾಳೆ ಬಸ್ ಓಡಾಟ ಸಂಪೂರ್ಣ ಬಂದ್ ಮಾಡಲು ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ನೌಕರರು ತೀರ್ಮಾನಿಸಿದ್ದಾರೆ. ಇನ್ನು ಶಿವಮೊಗ್ಗದಲ್ಲಿ ಕರ್ತವ್ಯಕ್ಕೆ ಹಾಜರಾಗದೆ ಹೋರಾಟ ನಡೆಸಲು ಸಾರಿಗೆ ನೌಕರರು ಸಜ್ಜಾಗಿದ್ದಾರೆ. ರಾಜ್ಯ ಸರ್ಕಾರ ಎಸ್ಮಾ ಜಾರಿ ಮಾಡಿದ್ರೂ ಹೋರಾಟ ನಿಲ್ಲಲ್ಲ ಅಂತ ಹೇಳಿದ್ದಾರೆ.
ತುಮಕೂರಲ್ಲಿ ಅಪಘಾತ ಪ್ರಕರಣಗಳಿಗೆ ಬ್ರೇಕ್ ಹಾಕಲು ಜಿಲ್ಲಾಡಳಿತ ಮುಂದಾಗಿದೆ. ರೋಡ್ ಟ್ರಾಫಿಕ್ ಸೇಫ್ಟಿ ಹೆಸರಲ್ಲಿ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಮಾಡಿ ಕ್ರಮ ಕೈಗೊಳ್ಳಲು ಮುಂದಾಗಿದೆ. ಜಿಲ್ಲೆಯಲ್ಲಿ ಹಾದು ಹೋಗುವ ರಾಷ್ಟ್ರೀಯ ರಾಜ್ಯ ಹೆದ್ದಾರಿಗಳನ್ನು ಪರಿಶೀಲನೆ ನಡೆಸಿದ್ದಾರೆ. ಕಳೆದ ವರ್ಷ ಆಕ್ಸಿಡೆಂಟ್ನಿಂದ 800 ಜನ ಮೃತಪಟ್ಟಿದ್ರು. ಹೀಗಾಗಿ ಬರೋಬ್ಬರಿ 80 ಬ್ಲ್ಯಾಕ್ ಸ್ಪಾಟ್ಗಳನ್ನ ಗುರುತಿಸಲಾಗಿದ್ದು, ಅವೈಜ್ಞಾನಿಕವಾಗಿ ಹಾಕಿರುವ ಹಂಪ್ಗಳನ್ನ ತೆಗೆಯಲು ಮುಂದಾಗಿದ್ದಾರೆ.
ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಕೆ. ಪಾಟೀಲ್ ವಿರುದ್ಧ ಅನ್ನದಾತರ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಹೊಂಬಳ ಗ್ರಾಮದಲ್ಲಿ ಕೃಷಿ ವಿಶ್ವವಿದ್ಯಾಲಯಕ್ಕೆ ಸೇರಿದ ಬರೋಬ್ಬರಿ 50 ಎಕರೆ ಜಮೀನಿದೆ. ಆ ಜಮೀನಲ್ಲಿ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ ಕಟ್ಟಡ ನಿರ್ಮಾಣಕ್ಕೆ ಮಂಜೂರಾತಿ ಸಿಕ್ಕಿದೆ. ಆದರೆ ಹೊಂಬಳದಲ್ಲಿ ಕೃಷಿ ತರಬೇತಿ ಕೇಂದ್ರ ಕಟ್ಟಡಕ್ಕೆ ನಿರ್ಮಾಣ ಮಣ್ಣು ಯೋಗ್ಯವಿಲ್ಲ. ಆದ್ರಿಂದ ಕೃಷಿ ತರಬೇತಿ ಕೇಂದ್ರವನ್ನ ಹುಲಕೋಟಿ ಗ್ರಾಮಕ್ಕೆ ಶಿಫ್ಟ್ ಮಾಡಲಾಗ್ತಿದೆ. ಇದು ಹೊಂಬಳ ಜನ ಅಸಮಾಧಾನ ಅಂತ ವ್ಯಕ್ತಪಡಿಸಿದ್ದಾರೆ ಈ ಜನತೆ.
ಅಂಕೋಲದ ಕೇಣಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಗ್ರೀನ್ ಫೀಲ್ಡ್ ವಾಣಿಜ್ಯ ಬಂದರು ಯೋಜನೆಗೆ ಭಾರಿ ವಿರೋಧ ವ್ಯಕ್ತವಾಗುತ್ತಿದೆ. ಈ ಯೋಜನೆಯಿಂದಾಗಿ ಮೀನುಗಾರರು, ರೈತರು ತಮ್ಮ ಜಮೀನನ್ನ ಕಳೆದುಕೊಳ್ಳುವ ಭೀತಿ ಹೆಚ್ಚಾಗಿದೆ. ಅದರಿಂದ ವರ್ಷ ಪೂರ್ತಿ ಅನ್ನ ನೀಡುವ ಕೃಷಿ ಜಮೀನು ಬಿಟ್ಟು ಕೊಡಲ್ಲ ಅಂತ ಹೇಳಿ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕೆಆರ್ ನಗರದ ಮನೆಗೆಲಸ ಮಾಡುವ ಮಹಿಳೆ ಮೇಲೆ ಅತ್ಯಾಚಾರ ಕೇಸಿನಲ್ಲಿ ಜೆಡಿಎಸ್ನ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವನ ಪರ್ಯಂತ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಪರಪ್ಪನ ಅಗ್ರಹಾರ ಸೆಂಟ್ರಲ್ ಜೈಲಿನಲ್ಲಿ ಎಷ್ಟು ದಿನ ವಿಚಾರಣಾಧೀನ ಕೈದಿಯಾಗಿದ್ದಂತಹ ಪ್ರಜ್ವಲ್ ರೇವಣ್ಣ ಇದೀಗ ಸಜಾಬಂದಿಯಾಗಿ ಸಾಮಾನ್ಯ ಕೈದಿಯಂತೆ ಇರಲಿದ್ದಾರೆ. ನಿನ್ನೆಯಿಂದಲೇ ಅಪರಾಧಿಯಾಗಿ ಪ್ರಜ್ವಲ್ ರೇವಣ್ಣ ಸೆರೆವಾಸ ಶುರುವಾಗಿದೆ. ಜೈಲು ಅಧಿಕಾರಿಗಳು ಪ್ರಜ್ವಲ್ಗೆ ಕೈದಿ ನಂಬರ್ 15528 ನಂಬರ್ ನೀಡಿದ್ದಾರೆ.
ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಪ್ರಕಟ ವಿಚಾರವಾಗಿ ನಿಖಿಲ್ ಕುಮಾರಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ. ಚಿತ್ರದುರ್ಗದಲ್ಲಿ ಅವರು ಮಾತಾಡಿದರು. ಕೋರ್ಟ್ ತೀರ್ಪಿಗೆ ಯಾರೇ ಇದ್ರೂ ತಲೆ ಬಾಗಲೇಬೇಕು, ಕೋರ್ಟ್ ತೀರ್ಪಿನ ಬಗ್ಗೆ ಹೆಚ್ಚಿನ ವಿಶ್ಲೇಷಣೆ ಅಗತ್ಯ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಪ್ರಜ್ವಲ್ ಮೇಲೆ ಆರೋಪ ಬಂದ ಮೇಲೆ ಪಕ್ಷದಿಂದ ಅವರನ್ನ ಅಮಾನತು ಮಾಡಲಾಗಿತ್ತು ಅಂತ ಹೇಳಿದ್ದಾರೆ.
ನಿನ್ನೆ ದಿನ ಸೆಷನ್ಸ್ ಕೋರ್ಟ್ನಲ್ಲಿ ಈಗಾಗಲೇ ಆರ್ಡರ್ಸ್ ಪಾಸ್ ಆಗಿದೆ. ನ್ಯಾಯಾಧೀಶರು ನ್ಯಾಯಾಲಯ ಒಂದು ತೀರ್ಪು ತೀರ್ಮಾನವನ್ನ ಕೊಟ್ಟಂತ ಸಂದರ್ಭದಲ್ಲಿ ಯಾರೇ ಇದ್ರೂ ತಲೆಬಾಗಬೇಕಾಗ್ತದೆ.
ಹಾಗಾಗಿ ಇದ್ರ ಬಗ್ಗೆ ಮತ್ತೆ ಇನ್ನೂ ಹೆಚ್ಚಾಗಿ ವಿಶ್ಲೇಷಣೆ ಮಾಡ್ತಕ್ಕಂತ ಅಗತ್ಯತೆ ನನಗಂತೂ ಕಾಣ್ತಾ ಇದೆ. ಅವ್ರ ಮೇಲೆ ಆರೋಪ ಬಂದಂತ ಸಂದರ್ಭದಲ್ಲಿ ಪಕ್ಷದ ವರಿಷ್ಠರು ಅವ್ರನ್ನ ಸಸ್ಪೆನ್ಷನ್ ಅಲ್ಲಿ ಇಟ್ಟಿದ್ರು. ಆಗಿನ್ನೂ ಅಪರಾಧಿನೋ ಅಪರಾಧಿ ಅಲ್ವೋ ಅಂತಕ್ಕಂಥದ್ದು ತೀರ್ಪು ಬಂದಿರಲಿಲ್ಲ. ಹಾಗಾಗಿ ಇದರಲ್ಲಿ ನಿಮ್ಗೆ ಒಂದು ಸ್ಪಷ್ಟತೆ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇದಕ್ಕಿಂತ ನಾನು ಹೆಚ್ಚು ಇದ್ರ ಬಗ್ಗೆ ವಿಷಯದ ಬಗ್ಗೆ ಇನ್ನೇನು ಪ್ರಸ್ತಾವನೆ ಮಾಡ್ಲಿಕ್ಕೆ ಹೋಗ.
ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯಾಗಿ ಕಂಬಿ ಎಣಿಸ್ತಾ ಇದ್ದಾರೆ. ಇತ್ತ ಮಾಜಿ ಪ್ರಧಾನಿ ದೇವೇಗೌಡರಿಗೆ ಕೊಟ್ಟಿದ್ದಂತಹ ಮನೆಯಲ್ಲಿ ಈ ಹಿಂದೆ ವಾಸವಾಗಿದ್ದ ಪ್ರಜ್ವಲ್ ರೇವಣ್ಣ ನಿವಾಸ ಭೂತ ಬಂಗಲೆಯಾಗಿದೆ. 4 ಪ್ರಕರಣಗಳ ಪೈಕಿ ಒಂದು ಕೇಸ್ನಲ್ಲಿ ಈ ಮನೆ ಸಾಕ್ಷಿಯಾಗಿದ್ದು, ಒಂದು ಕಾಲದಲ್ಲಿ ಜೆಡಿಎಸ್ ಪವರ್ ಸೆಂಟರ್ ಆಗಿದ್ದ ಮನೆ ಇದೀಗ ಪಾಳು ಬಿದ್ದಂತಾಗಿದೆ.
ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಹಿನ್ನೆಲೆ ಕೋರ್ಟ್ನಿಂದ ಉತ್ತಮ ತೀರ್ಪು ಬಂದಿದೆ ಅಂತ ಹಾಸನ ಮಹಿಳೆಯರು ಹೇಳ್ತಿದ್ದಾರೆ. ನಮಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಹೆಚ್ಚಾಗಿದೆ. ಪ್ರಭಾವ ಬೀರಿ ತಪ್ಪಿಸಿಕೊಳ್ತಾರೆ ಅನ್ನೋ ಭಾವನೆ ಇತ್ತು, ಆದರೆ ಕೋರ್ಟ್ ತೀರ್ಪು ಬಂದಿದ್ದು ಸಮಾಧಾನ ತಂದಿದೆ ಅಂತ ಹೇಳ್ತಾ ಇದ್ದಾರೆ.
ದೋಷಪೂರಿತ ನಂಬರ್ ಪ್ಲೇಟ್ ಇದ್ದ ಕಾರಣ ಬರೋಬ್ಬರಿ 159 ಬೈಕ್ಗಳನ್ನು ಸೀಸ್ ಮಾಡಲಾಗಿದೆ. ಮೈಸೂರು ನಗರ ಟ್ರಾಫಿಕ್ ಪೊಲೀಸರ ಕಾರ್ಯಾಚರಣೆಯ ನಡೆಸಿದ್ದಾರೆ. ಪೊಲೀಸರ ಕಣ್ತಪ್ಪಿಸಲು, ದಂಡದಿಂದ ತಪ್ಪಿಸಿಕೊಳ್ಳಲು ದೋಷಪೂರಿತ ನಂಬರ್ ಪ್ಲೇಟ್ ಬಳಕೆ ಮಾಡುತ್ತಿದ್ದಂತಹ ವಾಹನ ಸವಾರರಿಗೆ ಇದೀಗ ಶಾಕ್ ಕೊಟ್ಟಿದ್ದಾರೆ ಪೊಲೀಸರು.
ಪೊಲೀಸರ ಜೊತೆಯಲ್ಲಿ ಗಲಾಟೆ ಮಾಡೋದಕ್ಕಿಂತ ಮುಂಚೆ ಎಚ್ಚರವಾಗಿರಿ. ಕರ್ತವ್ಯ ನಿರತ ಪೊಲೀಸರ ಜೊತೆ ಗಲಾಟೆ ಮಾಡಿದ್ರೆ ದಂಡ ಗ್ಯಾರಂಟಿ. ಹೌದು, ಏಕವಚನದಲ್ಲಿ ನಿಂದಿಸಿದ ಬೈಕ್ ಚಾಲಕನಿಗೆ ಕೋರ್ಟ್ ದಂಡ ವಿಧಿಸಿದೆ. ಜೆಎಂಎಫ್ಸಿ ಕೋರ್ಟ್ನಿಂದ 17,000 ರೂಪಾಯಿ ದಂಡ ವಿಧಿಸಿದೆ. ಕಡೇಚೂರ ಬಾಡಿಹಾಳ ಕೈಗಾರಿಕಾ ಪ್ರದೇಶದ ಕೆಮಿಕಲ್ ನೀರು ಯಾದಗಿರಿ ಜಿಲ್ಲೆಯ ರಾಚನಹಳ್ಳಿಯ ಹಳ್ಳಕ್ಕೆ ಸೇರ್ತಾ ಇದೆ. ತ್ಯಾಜ್ಯ ಮಿಶ್ರಿತ ವಿಷಕಾರಿ ನೀರನ್ನ ಜಾನುವಾರುಗಳು ಕುಡಿಯುವ ನೀರಿಗೆ ಬಿಡಲಾಗಿದೆ. ಅಲ್ಲದೆ ಜಲಚರ ಪ್ರಾಣಿಗಳಿಗೂ ಈ ಕಂಪನಿ ಕೆಮಿಕಲ್ ನೀರು ಕಂಟಕ ಆಗ್ತಾ ಇದ್ದು, ಗ್ರಾಮಸ್ಥರು ಕೆಮಿಕಲ್ ನೀರು ಡಂಪ್ ಮಾಡುವ ಚಾಲಕನ ವಿರುದ್ಧ ದೂರು ದಾಖಲಿಸಿದ್ದಾರೆ. ಕೈಗಾರಿಕಾ ಪ್ರದೇಶದಲ್ಲಿನ ಕೆಮಿಕಲ್ ಫ್ಯಾಕ್ಟರಿಯನ್ನ ಬಂದ್ ಮಾಡಬೇಕು ಅಂತೇಳಿ ಆಗ್ರಹಿಸ್ತಾ ಇದ್ದಾರೆ.
ವಿಜಯಪುರ ಜಿಲ್ಲೆಯ ಬಲ್ಹಾಳದಲ್ಲಿ ಕಲುಷಿತ ನೀರು ಸೇವಿಸಿ ಗ್ರಾಮಸ್ಥರು ಅಸ್ವಸ್ಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ republic kannada ನಿರಂತರ ವರದಿಯನ್ನು ಮಾಡಿತ್ತು. ವರದಿ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಕಳೆದ 2 ವರ್ಷಗಳಿಂದ ಬಂದ್ ಆಗಿದ್ದಂತಹ ಶುದ್ಧ ಕುಡಿಯುವ ನೀರಿನ ಘಟಕ ರಿಪೇರಿ ಮಾಡಲಾಗಿದೆ. ಗ್ರಾಮದಲ್ಲಿನ ಅಧಿಕಾರಿಗಳು ಮುಕ್ಕಾಂ ಹೂಡಿದ್ದು ಇಂದಿನಿಂದ ಜನರಿಗೆ ಶುದ್ಧ ಕುಡಿಯುವ ನೀರು ಲಭಿಸಿದೆ.
ದಾವಣಗೆರೆಯಲ್ಲಿ ಯೂರಿಯಾ ರಸಗೊಬ್ಬರದ ಕೃತಕ ಅಭಾವ ಸೃಷ್ಟಿಸಲಾಗ್ತಾ ಇದೆ. ಇದರಿಂದ ಎಚ್ಚೆತ್ತ ಕೃಷಿ ಅಧಿಕಾರಿಗಳು, ಪೊಲೀಸರು ಗೊಬ್ಬರದಂಗಡಿ ಮೇಲೆ ದಾಳಿ ಮಾಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಎಎಸ್ಪಿ ಮಂಜುನಾಥ್, ಡಿವೈಎಸ್ಪಿ ಶರಣಬಸಪ್ಪ, ಸಹಾಯಕ ಕೃಷಿ ಅಧಿಕಾರಿ ಶ್ರೀಧರ್ ನೇತೃತ್ವದಲ್ಲಿ ದಾಳಿ ಮಾಡಲಾಗಿದ್ದು, ಹೊರ ಜಿಲ್ಲೆಗೆ ರಸಗೊಬ್ಬರ ಸರಬರಾಜು ಮಾಡುತ್ತಿರುವುದು ಬಯಲಾಗಿದೆ. ಹೊರ ರಾಜ್ಯಕ್ಕೆ ಯೂರಿಯಾ ಸಪ್ಲೈ ಮಾಡ್ತಿದ್ದ 8 ಸಗಟು ಮಾರಾಟಗಾರರ ಲೈಸೆನ್ಸ್ ಅನ್ನ ರದ್ದು ಮಾಡಲಾಗಿದೆ.
ವಿಜಯನಗರದಲ್ಲಿ ಕೋಟಿ ಕೋಟಿ ಖರ್ಚು ಮಾಡಿ ಕಟ್ಟಿದ ಕಟ್ಟಡಕ್ಕೆ ಈವರೆಗೆ ಉದ್ಘಾಟನೆ ಭಾಗ್ಯವೇ ಸಿಕ್ಕಿಲ್ಲ. ಸುಸಜ್ಜಿತ ಕಟ್ಟಡ ಕಟ್ಟಿದರೂ ಕೂಡ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಉದ್ಘಾಟನೆಗೂ ಮುನ್ನವೇ ಕಟ್ಟಡ ಬಿರುಕು ಬಿಟ್ಟಿದೆ. ಕರ್ನಾಟಕ ಹೌಸಿಂಗ್ ಬೋರ್ಡ್ನಿಂದ 8.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿದಂತಹ ವಸತಿ ಶಾಲೆಯ ಕಟ್ಟಡ ಈಗ ಇದು ಇಲ್ಲದಂತಾಗಿದೆ. ಹೊಸಪೇಟೆಯ ಹೊರವಲಯದ ಜಂಬುನಾಥ ರಸ್ತೆಯಲ್ಲಿ ನಿರ್ಮಾಣವಾಗಿರುವಂತಹ ಕಾಲೇಜು ಕಟ್ಟಡ ಇದೀಗ ಸಂಪೂರ್ಣವಾಗಿ ದುಸ್ಥಿತಿಗೆ ತಲುಪಿದೆ.
ಉತ್ತರ ಪ್ರದೇಶದಲ್ಲಿ ಮಳೆ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ಎಲ್ಲಿ ನೋಡಿದ್ರೂ ಮಳೆ ನೀರು, ಮುಳುಗಿದ ರಸ್ತೆಗಳು, ಮನೆಗಳಲ್ಲಿ ನೀರು ನುಗ್ಗಿ ಜನ ಪರದಾಡುವಂತಾಗಿದೆ. ಬಿಟ್ಟು ಬಿಡದೆ ಸುರಿತಾ ಇರುವ ಮಳೆಗೆ ಉತ್ತರ ಭಾರತ ಅಲ್ಲೋಲ ಕಲ್ಲೋಲವಾಗಿದೆ. ರಣರಕ್ಕಸ ಮಳೆಗೆ ಜನರ ಬದುಕೇ ಕೊಚ್ಚಿ ಹೋಗಿದೆ. ಗಂಗಾನಗರ, ರಾಜಾಪುರ ಮಳೆಗೆ ಮುಳುಗಡೆಯಾಗಿದೆ. ಇತ್ತ ಪ್ರಯಾಗ್ರಾಜ್ನಲ್ಲೂ ಕೂಡ ಮಳೆ ಜೋರಾಗಿದೆ. ರಸ್ತೆಗಳೆಲ್ಲ ಕೆರೆಗಳಂತಾಗಿದ್ದು ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ವರುಣಾರ್ಭಟಕ್ಕೆ ನದಿಗಳು ಉಕ್ಕಿ ಹರಿತಾ ಇದ್ದು ದೇಗುಲಗಳಿಗೆ ಜಲ ದಿಗ್ಬಂಧನ ಎದುರಾಗಿದೆ.
ತಮಿಳುನಾಡಿನಲ್ಲಿ ಮಳೆ ಅಬ್ಬರ ಜೋರಾಗಿದ್ದು ತಂಜಾವೂರಿನ ಕಲ್ಲೈನೈ ಜಲಾಶಯ ಪ್ರವಾಸಿಗರ ಕಣ್ಮನವನ್ನ ಸೆಳೀತಾ ಇದೆ. ಡ್ಯಾಂ ಗೇಟ್ಗಳಿಂದ ಹಾಲ್ ನೊರೆಯಂತೆ ಹೊರಹೋಗ್ತಾ ಇರುವಂತಹ ಜಲರಾಶಿ ಎಲ್ಲರನ್ನ ಕೈ ಬೀಸಿ ಕರೀತಾ ಇದೆ. ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಈ ಡ್ಯಾಂ ತಮಿಳುನಾಡಿನ ರೈತರಿಗೆ ವರದಾನವಾಗಿದೆ. ಅಣೆಕಟ್ಟಿನ ಸುಂದರವಾದಂತಹ ದೃಶ್ಯ ಡ್ರೋನ್ ಇದೀಗ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ತಮಿಳುನಾಡಿನ ತಿರುಚಿರಾಪಳ್ಳಿಯ ಮೆಟ್ಟೂರು ಅಣೆಕಟ್ಟಿನಿಂದ ಮುಕ್ಕೊಂಬು ಅಣೆಕಟ್ಟೆಗೆ 1 ಲಕ್ಷ ಕ್ಯೂಸೆಕ್ ನೀರು ಹರಿದು ಬರ್ತಾ ಇದ್ದು, ಇದರಿಂದ ಕಾವೇರಿ ನೀರನ್ನ ಕೆಳಭಾಗದ ಪ್ರದೇಶಗಳಿಗೆ ಬಿಡುಗಡೆ ಮಾಡಲಾಗಿದೆ. ಈ ರಮಣೀಯ ದೃಶ್ಯ ಡ್ರೋನ್ ಕಣ್ಣಲ್ಲಿ ಸೆರೆಯಾಗಿದೆ. ಕಾವೇರಿ ಮತ್ತು ಕೊಲ್ಲಿಡಂ ನದಿಗಳ ದಡದಲ್ಲಿ ವಾಸಿಸುವ ನಿವಾಸಿಗಳು ಸುರಕ್ಷಿತವಾಗಿ ಮತ್ತು ಜಾಗರೂಕರಾಗಿ ಇರಲು ಜಿಲ್ಲಾಡಳಿತ ಎಚ್ಚರಿಕೆಯನ್ನು ನೀಡಿದೆ.
ಬೆಂಗಳೂರಿನಲ್ಲಿ ಬರೋಬ್ಬರಿ 9 ಕೋಟಿ ರೂಪಾಯಿ ಕಾರು ಸುಟ್ಟು ಕರಕಲಾಗಿದೆ. ಏಕಾಏಕಿ ಬೆಂಕಿ ಕಾಣಿಸಿಕೊಂಡ ಕಾರಣ ಲ್ಯಾಂಬೋರ್ಗಿನಿ ಕಾರ್ ಧಗಧಗಿಸಿದೆ. ಸಂಜೀವ್ ಎಂಬುವರಿಗೆ ಸೇರಿದಂತಹ ಈ ಕಾರ್ ಬೆಂಕಿಗೆ ಆಹುತಿಯಾಗಿದ್ದು ಸ್ಥಳೀಯರೇ ಸೇರಿ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.